ಬಸವನ ಬಾಗೇವಾಡಿ ನಗರದಲ್ಲಿ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮುಗಳಕೋಡ ಹಾಗೂ ಜಿಡಗಾಮಠ ಇವರು ಬಸವನ ಬಾಗೇವಾಡಿ ನಗರದಲ್ಲಿರುವ ಮುಗಳುಕೋಡ ಮಠಕ್ಕೆ ಭೇಟಿ ನೀಡಿದರು ಇವರನ್ನು ಎಲ್ಲಾಲಿಂಗ ಮಠದ ಗುರುಗಳು ಹಾಗೂ ಮಠದ ಭಕ್ತರು ಪೂಜ್ಯರನ್ನು ಭಕ್ತಿಪೂರ್ವಕವಾಗಿ ಸಕಲ ಗೌರವಗಳೊಂದಿಗೆ ಬರಮಾಡಿಕೊಂಡರು ಭಕ್ತರು ಪುಷ್ಪಾರ್ಚನೆ ಮಾಡಿದರೂ ಡೊಳ್ಳು ಬಾರಿಸುತ್ತಾ ಜಯ ಘೋಷಣೆ ಕೂಗುತ್ತಾ ಹೃದಯಪೂರ್ವಕವಾಗಿ ಬರಮಾಡಿಕೊಂಡರು ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳು ಮಠವನ್ನೆಲ್ಲಾ ತಿರುಗಾಡಿ ಮಠದ ಆವರಣ ಅಭಿವೃದ್ಧಿಯನ್ನು ಗಮನಿಸಿದರು ಎಲ್ಲಾ ಲಿಂಗಮಠವೂ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದ್ದು ಸಂತೋಷಪಟ್ಟರು ನಂತರ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಈಗ ಇರುವ ಎಲ್ಲಾ ಲಿಂಗಗುರುಗಳು ಬಸವೇಶ್ವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು ಎಲ್ಲಾ ಲಿಂಗ ಪೂಜ್ಯರು ಹಾಗೂ ಸದ್ಭಕ್ತರು ಪೂಜ್ಯರ ಪಾದಪೂಜೆ ನೆರವೇರಿಸಿದರು ಸಕಲ ಸದ್ಭಕ್ತರು ಜಯ ಘೋಷಣೆ ಕೂಗಿದರು ಶ್ರೀ ಮುರುಘರಾಜೇಂದ್ರ ಪೂಜ್ಯರು ಆಶೀರ್ವಚನ ನೀಡಿದರು ಶ್ರೀಮಠವು ನಮ್ಮ ನೂರಾರು ಮಠಗಳಲ್ಲಿ ಅತ್ಯಂತ ಅಭಿವೃದ್ಧಿಯನ್ನು ಹೊಂದಿದೆ ಎಲ್ಲಾ ಭಕ್ತರು ಪೂಜ್ಯರ ಆಶೀರ್ವಾದ ಪಡೆದರು ನಂತರ ಶ್ರೀ ಮುರುಘರಾಜೇಂದ್ರ ಪೂಜ್ಯರು ಬಸವನ ಬಾಗೇವಾಡಿಗೆ ಆಗಮಿಸಿದ್ದು ಎಲ್ಲಾ ಲಿಂಗ ಪೂಜ್ಯರು ನಮ್ಮೆಲ್ಲರ ಸುದೈವ ಎಂದರು ಕಾರ್ಯಕ್ರಮದಲ್ಲಿ ಪೂಜ್ಯರು ಊರಿನ ಮುಖಂಡರು ಹಲವಾರು ಭಕ್ತರು ಉಪಸ್ಥಿತರಿದ್ದರು ವರದಿ ಮೆಹಬೂಬ್ ವನ್ಯಾಕ್ಸ್ ನ್ಯೂಸ್ ಬಾಗೇವಾಡಿ ಗುರುಗಳ ಆಶೀರ್ವಾದದಿಂದ ಜಗನ ಏರಲಿ ಇಲ್ಲಿ ಸೇರಿರುವಂಥ ಎಲ್ಲ ಭಕ್ತರ ಭಕ್ತಿ ಶ್ರದ್ಧೆ ಅಭಿಮಾನ ಈ ಮಠದ ಮೇಲೆ ಸ್ವಭಾವ ಕಾಲವಾಗಿ ಬಸವಣ್ಣನವರಿಂದ ಬಾಗೇವಾಡಿಗೆ ಹೆಸರು ಯಾವ ಥರ ಜಗನಕ್ಕೇರಿದೆಯೋ ಅದೇ ಥರ ಇವತ್ತು ಸಿದ್ದರಾಮ ಶಿವಂದ್ರ ಯಲಾಲಿಂಗ ಪ್ರಭುಗಳ ಆಶೀರ್ವಾದದಿಂದ ಇಡೀ ಮುನ್ನೂರ ಅರುವತ್ತು ಮಠಗಳಲ್ಲಿ ಬಾಗೇವಾಡಿ ಮಠ ಅತ್ಯಂತ ಕೀರ್ತಿಯುವಂಥ ಮಠ ಆಗಲಿ ಅನ್ನುವಂಥ ಮತವನ್ನು ವಿಶೇಷವಾದಂಥ ಈ ಸಮಾರಂಭ ಭಾಳ ಭಕ್ತಿಯಿಂದ ಕೂಡಿರುವಂಥ ಸಮಾರಂಭ ನಿಮ್ಮೆಲ್ಲರಿಗೂ ಶ್ರಾವಣ ಮಾಸ ಅದು ಭಾಳ ವಿಶೇಷವಾದಂಥ ಶ್ರಾವಣ ಮಾಸ ಅಂದರೆ ನಾವು ಎಲ್ಲರ ತೆಂಕ ಭಕ್ತಿ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡುವಂಥದ್ದು ಹಾಗಾಗಿ ಈ ಬರುವಂಥ ಶ್ರಾವಣ ಏನು ಕೂಡಿರುವಂಥ ಶ್ರಾವಣ ಇದೆ ಈ ಶ್ರಾವಣ ಮಾಸದ ಒಂದು ಪುಣ್ಯ ನಿಮ್ಮೆಲ್ಲರಿಗೂ ಗುರುಗಳು ಕೊಟ್ಟು ಕಾಪಾಡಲಿ ನಿಮ್ಮೆಲ್ಲರಿಗೂ ಗುರುಗಳು ಒಳ್ಳೆಯ ಐಷ್ಯಾಗ ಸಂಪತ್ತು ಜೊತೆಗೆ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಡಿ ಅನ್ನುವಂಥ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಸೇರಿ ವೃತ್ತಿಯಿಂದ ತಾವೆಲ್ಲರೂ ಇಲ್ಲಿ ಕಾಯ್ದುಕೊಂಡು ಇವತ್ತು ಮಹಾಪೂಜೆ ಕಾರ್ಯಕ್ರಮವನ್ನು ಈಡೇರಿಸಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷವನ್ನು ತಂದುಬಹುದು ನಮ್ಮ ಜಾಗೇವರಿ ಮಹಾರಾಜ ಎಷ್ಟು ಸಮರ್ಪಕವಾದಂಥ ಗುರುಗಳ ಶಿಷ್ಯರು ಗುರು ಪರಂಪರೆಯನ್ನು ತೆಗೆದೇಲೆ ಹೊತ್ಕೊಂಡು ಗುರುವಿನ ಕೀರ್ತಿಯನ್ನು ಮೆರೆಸ್ತಕ್ಕಂಥ ಪ್ರಾಮಾಣಿಕ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಬಹುಶಃ ನಾವು ಹೀಗೆ ನಮ್ಮ ದೊಡ್ಡದುಂಥ ಸಂದರ್ಭದಲ್ಲಿ ಕೋಳಿಗುಡ್ಡದ ಆನಂದ ಮಹಾರಾಜರು ಅಂತ ಆಗಿಬಹುದು ಕೋಳಿಗುಡ್ಡದ ಆನಂದ ಮಹಾರಾಜರು ಗುರುಗಳಿಗೆ ಎಷ್ಟು ಶ್ರದ್ಧೆಯಿಂದ ನಡ್ಕೊತಿದ್ರು ಎಷ್ಟು ಅವ್ರ ಸೇವೆಯನ್ನು ಮಾಡ್ತಿದ್ರು ಎಷ್ಟು ಗುಡಿದ ಕೈ ಬಾಗಿಲು ತಲೆ ಎಷ್ಟು ಗುರುಗಳಿಗೆ ಒಂದು ನಯ ವಿನಯದಿಂದ ಅವರು ನಡ್ಕೋತಿದ್ರು ಅಂದರೆ ಒಬ್ಬ ಶಿಷ್ಯನಾದಂಥವ ಒಬ್ಬ ಭಕ್ತನಾದಂಥವ ಗುರುಗಳಿಗೆ ಹೇಗೆ ನಡ್ಕೋಬೇಕು ಅಂತ ನಾವು ಏನಾದರೂ ತಿಳ್ಕೋಬೇಕು ಅಂತಂದರೆ ಆನಂದ ಮಹಾರಾಜರ ಜೀವನ ನೋಡೋದಕ್ಕೆ ಸಾಕು ಒಬ್ಬ ಶ್ರೇಷ್ಠ ಶಿಷ್ಯ ಗುರು ಹೇಗೆಲ್ಲ ನಡ್ಕೊತಾರೆ ಅನ್ನೋದು ಅವರು ಆನಂದ ಮಹಾರಾಜರ ಜೀವನದಿಂದ ಗೊತ್ತಾಗ್ತಿತ್ತು ಹಾಗೆ ಅವತ್ತಿನ ಕಾಲದ ಎಲ್ಲಾಲಂಗೆ ಗುರುಗಳ ದೇವಸ್ಥಾನ ಎಷ್ಟು ದೊಡ್ಡದಿದೆ ಅವ್ರಿಗೂ ಕೂಡ ದೇವಸ್ಥಾನ ಅಷ್ಟೇ ದೊಡ್ಡದಿದೆ ಅಂದರೆ ಗುರುಗಳಿಗೆ ಸಮರ್ಪಕವಾಗಿ ನಡ್ಕೊಂಡ್ರೆ ಆ ಶಿಷ್ಯನು ಕೂಡ ಗುರು ಆಗ್ತಾನೆ ಅನ್ನೋದಕ್ಕೆ ಇವತ್ತು ಆನಂದ ಮಹಾರಾಜರ ಇತಿಹಾಸವನ್ನೇ ನಾವು ಅವಲೋಕನೆಯನ್ನು ಮಾಡಿದರೆ ಗೊತ್ತಾಗ್ತದೆ ಹಾಗೆ ಇವತ್ತು ನಮ್ಮ ಬಸವಂತ ಬಾಗೇವಾಡಿ ಮಹಾರಾಜರು ಅಂದಿನ ಕಾಲದ ಆ ಗುರುಗಳ ಕೈಯಲ್ಲಿ ಆನಂದ ಮಹಾರಾಜರು ಎಷ್ಟು ಶ್ರೇಷ್ಠವಾದಂಥ ಶಿಷ್ಯರಾದರೂ ಇವತ್ತಿನ ಕಾಲದ ಎರಡನೇ ಆನಂದ ಮಹಾರಾಜು ನಿಮ್ಮ ಬಸವನ ಬಾಗಿರೋದಿಗೆ ಮಹಾರಾಜು ಮುಚ್ಚದ್ದೀವಿ ಏನೂ ಗೊತ್ತಿಲ್ಲ ಏಚು ಕೀಚು ಮತ್ತೊಂದು ಮಸೋರಿಗೆ ಕೆಟ್ಟ ಬಯಸ್ತಕ್ಕಂಥ ಭಾವನೆ ಇಲ್ಲ ಇನ್ನೊಬ್ಬರಿಗೆ ಯಾವುದೇ ರೀತಿ ಮನಸ್ಸು ಮಲಿಸ್ತಕ್ಕಂಥ ಒಂದು ಭಾವ ಇಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದಾಗಿ ತಮಗೆ ಸರಿ ಅನ್ನಿಸ್ಕೊಂಡ್ರೆ ನಿಮಗೆ ತಲೆ ಹಿಂದೆ ವೇಳೆ ಸಾಯಿಸಲು ಹೋಗ್ಬೇಡ ಹಾಗೆ ಇವತ್ತು ಒಬ್ಬ ಈ ಮಹಾಮಠದ ಜ್ಯೇಷ್ಠ ಮಹಾರಾಜರು ಹೊಂದಿರ್ತಕ್ಕಂಥ ಬಸವನ ಬಾಗೇಹಳಿ ಭಕ್ತರು ನಿಜವಾಗೂ ಕೂಡ ಪುಣ್ಯವಂತರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಬಸವನ ಸಿದ್ದರಾಮ ಸಿದ್ದರಾಮಶ್ರ ವಾಣಿಯಾಗಿತ್ತು ಈ ಮಠ ಭಾಳ ದೊಡ್ಡ ಮಠ ಆಗ್ತದೆ ಈ ಮಠ ಭಾಳ ಎತ್ತರ ಒಂದು ಕೀರ್ತಿಯನ್ನು ಕೊಡೀತೇವೆ ಬಹುಶಃ ಈ ಭಾಗದಲ್ಲಿ ಅನೇಕ ದೊಡ್ಡ ದೊಡ್ಡ ಮಠಾಧೀಶರು ಜಗದ್ಗುರುಗಳು ಯಾರೇ ಬಂದರೂ ಕೂಡ ಬಸವನ ಬಾಗೇವಾಡಿ ಮಠಕ್ಕೆ ಎಲ್ಲರೂ ಕೂಡ ಬಂದು ಬಿದ್ದಿರ್ತಕ್ಕ ശാന് ചൈതന്സ്മം പരമാനന്ദ സർം പരിഗുണനിമന്ത്രം ടന്ധം കൃപയാ ഗം ധർമ്മ കർപ്പം കർപ്പധീപം ദശമേമ നമ ശിവ പേ ഗിരിമസ്കാരം പരമേ ശിവാണ ഗിരിയാമസ്കാരം പൈതന്തുവാസ ശ്രീമാന വനത്തിരംഗ സജൻ പൂർവ